ವೀಕ್ಷಕರಿಗೆಲ್ಲ ನಮಸ್ಕಾರ. Bakthi bandaara YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋ ಅಲ್ಲಿ ದೀಪಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ನಾವು ಮನೆಯಲ್ಲಿ ಯಾವ ತರಹದ ದೀಪಗಳನ್ನು ಹಚ್ಚಬೇಕು, ಹಾಗೆಯೇ ಎಷ್ಟು ಬತ್ತಿಗಳನ್ನು ಹಾಕಿ ಹಚ್ಚಬೇಕು, ಹಾಗೆ ದೀಪದ ಮತ್ತಷ್ಟು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಯಾವುದೇ ಒಳ್ಳೆಯ ಕೆಲಸಗಳನ್ನು ಅಥವಾ ಶುಭ ಸಮಾರಂಭಗಳನ್ನು ಮಾಡಬೇಕಾದರೆ ದೀಪ ಹಚ್ಚುವುದರ ಮೂಲಕ ನಾವು ಪ್ರಾರಂಭ ಮಾಡುತ್ತೇವೆ. ಇದು ನಮ್ಮ ಸಂಪ್ರದಾಯ ಮತ್ತು ನಮ್ಮ ಸಂಸ್ಕೃತಿಯೂ ಆಗಿದೆ. ಈಗ ಮನೆಯಲ್ಲಿ ಎಷ್ಟು ದೀಪಗಳನ್ನು ಹಚ್ಚಬೇಕು, ಯಾವ ದಿಕ್ಕಿನಲ್ಲಿ ಹಚ್ಚಬೇಕು, ಎಷ್ಟು ಬತ್ತಿಗಳನ್ನು ಹಾಕಬೇಕು ಎನ್ನುವ ವಿಷಯವನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ನಾವು ಮನೆಯಲ್ಲಿ ಪ್ರತಿದಿನ ದೀಪವನ್ನು ಹಚ್ಚುತ್ತೇವೆ. ಆದರೆ ಶಾಸ್ತ್ರಬದ್ಧವಾಗಿ ನಾವು ಯಾವ ರೀತಿ ದೀಪವನ್ನು ಹಚ್ಚಬೇಕು, ಇದು ತುಂಬ ಮುಖ್ಯವಾದ ವಿಷಯ. ಯಾಕೆಂದರೆ ನಮ್ಮ ಮನೆಯ ಬೆಳಕೇ ದೇವರ ಮನೆ ದೈವವರವನ್ನು ಕೊಡುವಂಥದ್ದು. ಪ್ರತಿಯೊಬ್ಬರೂ ಸಹ ಮನೆಯ ಒಳಗೆ ದೇವರಿಗೆ ಅಂತಲೇ ದೇವರ ಮನೆಯನ್ನು ಮಾಡಿರುತ್ತಾರೆ ಅಥವಾ ದೇವರ ಪೀಠ ಅಂತ ಮಾಡಿಕೊಂಡು ಇರುತ್ತಾರೆ. ಯಾವಾಗಲೂ ದೇವರ ಮನೆಯ ದೀಪವನ್ನು ಹಚ್ಚುತ್ತೀವಿ. ಆದರೆ ಯಾವ ದಿಕ್ಕಿನಲ್ಲಿ ಹಚ್ಚಬೇಕು ಅಂತ ನೋಡೋಣ. ಎಣ್ಣೆಯ ದೀಪ ಆಗಿದ್ದರೆ ಅದನ್ನು ದೇವರ ಎಡಭಾಗದಲ್ಲಿ ಇಡಬೇಕು ಅಂತ ಶಾಸ್ತ್ರಗಳು ಹೇಳುತ್ತೆ. ತುಪ್ಪದ ದೀಪ ಆಗಿದ್ದರೆ ದೇವರ ಬಲಭಾಗದಲ್ಲಿ ಇಡಬೇಕು ಅಂತ ಹೇಳುತ್ತೆ. ಹೀಗಿಟ್ಟರೆ ದೇವತೆಗಳಿಗೆ ತೃಪ್ತಿಯಾಗುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಗೃಹದೀಪೋ ಭವೋತಕ್ಷೆ ತೈಲದೀಪಸ್ತು ವಾಮತರ್ವು ಅಂತ. ಅದಕ್ಕೆ ದೀಪಗಳನ್ನು ಈ ಥರ ಇಡಬೇಕು. ಇನ್ನು ದೀಪವನ್ನು ಹಚ್ಚುವಾಗ ಎಷ್ಟು ಬತ್ತಿಯನ್ನು ಹಾಕಬೇಕು ಅಂದರೆ ಒಂದು ಬತ್ತಿಯನ್ನು ಹಾಕಬಾರದು. ಒಂದು ಬತ್ತಿಯನ್ನು ಹಾಕಿದರೆ ಏನಾಗುತ್ತೆ ಅಂದರೆ ಸದಾ ರೋಗಿಗಳಾಗಿರುತ್ತಾರೆ ಮನೆಯಲ್ಲಿ ಇರುವ ಜನರು. ದೈವಬತ್ತಿ ದೀಪೋತ್ಪತ್ತಿ ಸುಶೋಭನಂ. ಇನ್ನು ಎರಡು ಬತ್ತಿ ಹಾಕಿದರೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ. ಮೂರು ಬತ್ತಿಯನ್ನು ಹಾಕಿದರೆ ವಂಶನಾಶ ಅಂತ ಶಾಸ್ತ್ರ ಪ್ರಕಾರ ಹೇಳಲಾಗುತ್ತದೆ. ಅವರ ವಂಶವೇ ನಶಿಸಿ ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ನಾಲ್ಕು ಬತ್ತಿಯನ್ನು ಐದು ಬತ್ತಿಯನ್ನು ಹಾಕಿದರೆ ಇದು ಶುಭವಾಗುತ್ತದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದಕ್ಕೆ ದೀಪವನ್ನು 4 ಅಥವಾ 5 ಬತ್ತಿಯಿಂದ ಹಾಕಿ ಹಚ್ಚಬೇಕು. ಹಾಗೆ ಹಚ್ಚುವುದರಿಂದ ಸದಾಕಾಲ ಪ್ರಜ್ವಲಿಸುವುದರಿಂದ ಸದಾಕಾಲ ದೀಪದ ಬೆಳಕು ಮನೆಗೆ ಬೆಳಕಾಗುತ್ತದೆ. ಇನ್ನು ವಿಶೇಷವಾಗಿ ದೀಪವನ್ನು ಹಚ್ಚುವಾಗ ಅಡ್ಡವಾಗಿ ಹಚ್ಚಬೇಕು ಅಥವಾ ನೇರವಾಗಿ ಹಚ್ಚಬೇಕು ಅನ್ನುವುದನ್ನು ತಿಳಿದುಕೊಳ್ಳಬೇಕು. ದೀಪ ಹಚ್ಚುವಾಗ ನೇರವಾಗಿ ಅಂದರೆ ಮೇಲ್ಮುಖವಾಗಿ ದೀಪ ಹಚ್ಚುವುದು ಅದು ಸರಿಯಾದ ಕ್ರಮವಲ್ಲ. ಹಚ್ಚುತ್ತಾರೆ, ದೀಪಗಳನ್ನು ನೇರವಾಗಿ ಹಚ್ಚುತ್ತಾರೆ. ಆದರೆ ನೇರವಾಗಿ ದೀಪ ಹಚ್ಚುವುದು ಅಷ್ಟೊಂದು ಶ್ರೇಯಸ್ಸಲ್ಲ. ಇನ್ನು ಯಾವುದು ಸರಿಯಾದ ಕ್ರಮ ದೀಪ ಹಚ್ಚುವುದು ಅಂದರೆ ಅಡ್ಡವಾಗಿ ಹಚ್ಚುವುದು. ಹಾಗೆ ಅಡ್ಡವಾಗಿ ಹಚ್ಚಿದ ದೀಪದ ಬೆಳಕು ಅದು ಮೇಲೆ ಹೋದರೆ ಅದು ಮನೆಯ ಬೆಳಕಾಗುತ್ತೆ, ಮನಸ್ಸಿಗೆ ಸಮಾಧಾನವನ್ನು ಕೊಡುತ್ತೆ. ಬತ್ತಿಯನ್ನು ಅಡ್ಡವಾಗಿ ಹಾಕಿ ದೀಪವನ್ನು ಬೆಳಗಿದಾಗ ಎಷ್ಟೋ ವಿಶೇಷತೆ ಇದೆ.
ದೀಪವನ್ನು ಸ್ನೇಹ ಮತ್ತು ಪ್ರೀತಿಯ ಸಂಬಂಧಕ್ಕೆ ಹೋಲಿಸಲಾಗಿದೆ. ಹೀಗೆ ಎಣ್ಣೆ ಮತ್ತು ಬತ್ತಿಯನ್ನು ಸೇರಿಸಿದಾಗ ಅಲ್ಲಿ ಜ್ಯೋತಿ ಉತ್ಪತ್ತಿಯಾಗುತ್ತೆ. ಆ ಜ್ಯೋತಿಯೇ ನಮಗೆ ಬೆಳಕಾಗಿ ನೀಡುತ್ತೆ. ಅದೇ ತುಪ್ಪದ ದೀಪವನ್ನು ಹಚ್ಚುವಾಗ ಪೂಜೆಯ ಸಂದರ್ಭದಲ್ಲಿ, ಮಹಾಮಂಗಳಾರತಿ ಸಂದರ್ಭದಲ್ಲಿ ತುಪ್ಪದ ದೀಪವನ್ನು ಹಚ್ಚಬಹುದು. ಮನೆಯಲ್ಲಿ ಯಾವಾಗಲೂ ತುಪ್ಪದ ದೀಪವನ್ನು ಹಚ್ಚುವುದು ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ತರಹದ ದೀಪಗಳನ್ನು ಇಟ್ಟು ಪೂಜಿಸುತ್ತಾರೆ. ಯಾವುದೇ ದೀಪವನ್ನು ಇಟ್ಟರೂ ಬತ್ತಿಯನ್ನು ಸರಿಯಾಗಿ ಹಾಕಿರಬೇಕು. ದೀಪಕ್ಕೆ ಹಾಕುವ ಎಣ್ಣೆ ಯಾವಾಗಲೂ ಶುಚಿಯಾಗಿ ಇರಬೇಕು. ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು. ನಾವು ಹಚ್ಚಿದ ದೀಪ ಪ್ರಜ್ವಲಿಸುತ್ತಾ ಉರಿದರೆ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಸುಭಿಕ್ಷವಾಗಿರುತ್ತದೆ. ಪ್ರಶ್ನಾಶಾಸ್ತ್ರದಲ್ಲಿ ದೀಪಶಾಸ್ತ್ರವು ಒಂದಾಗಿದೆ. ದೈವಜ್ಞರ ಮುಂಭಾಗದಲ್ಲಿ ಒಂದು ದೀಪವನ್ನು ಇಟ್ಟಿರುತ್ತಾರೆ. ಆ ದೀಪಕ್ಕೆ ಬತ್ತಿ ಎಷ್ಟು ಹಾಕಿದ್ದಾರೆ, ಎಣ್ಣೆ ಯಾವ ಬಣ್ಣದಲ್ಲಿದೆ, ದೀಪ ಯಾವ ರೀತಿ ಪ್ರಜ್ವಲಿಸುತ್ತಿದೆ, ಅಡ್ಡವಾಗಿ ಉರಿಯುತ್ತಿದೆಯಾ, ಉದ್ದವಾಗಿ ಉರಿಯುತ್ತಿದೆಯಾ ಅಂತ ದೀಪದ ಲಕ್ಷಣ ನೋಡಿಕೊಂಡೇ ದೀಪಶಾಸ್ತ್ರದಲ್ಲಿ ಫಲಗಳನ್ನು ಹೇಳಲಾಗುತ್ತೆ. ಇದೇನೇ ಇರಲಿ, ಮನೆಯಲ್ಲಿ ಯಾವ ದೀಪವನ್ನು ಇಡಬೇಕು ಎನ್ನುವುದಾದರೆ ಹಿತ್ತಾಳೆ ದೀಪವನ್ನು ಇಡಬಹುದು, ಕಂಚಿನ ದೀಪವನ್ನು ಇಡಬಹುದು, ಮಣ್ಣಿನ ಹಣತೆಗಳನ್ನು ಅಥವಾ ದೀಪಗಳನ್ನು ಇಡಬಹುದು, ಬೆಳ್ಳಿಯ ದೀಪಗಳನ್ನು ಸಹ ಇಡಬಹುದು, ಬಂಗಾರದ ದೀಪಗಳನ್ನು ಕೂಡ ಹಚ್ಚಬಹುದು. ಆದರೆ ದೇವರಿಗೆ ಇಷ್ಟವಾದ ದೀಪ ಮಣ್ಣಿನ ದೀಪ ಅಥವಾ ಮಣ್ಣಿನ ಹಣತೆ. ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚಿದರೆ ಅತಿ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಒಳ್ಳೆಯ ಫಲವನ್ನು ಕೊಡುವಂತಹ ಸಾಮರ್ಥ್ಯ ಇರುವ ದೀಪ ಮಣ್ಣಿನ ದೀಪವಾಗಿರುತ್ತೆ. ಆದರೆ ಹಣತೆಯ ದೀಪವನ್ನು ದೇವರ ಮನೆಯಲ್ಲಿ ಹಚ್ಚಬಹುದೇ ಎಂದರೆ, ಹಿಂದೆ ಬೆಳ್ಳಿಯ ದೀಪ, ಪಂಚಲೋಹದ ದೀಪ ಬರುವುದಕ್ಕೂ ಮುಂಚೆ ಬರೀ ಮಣ್ಣಿನ ದೀಪವನ್ನು ಇಡುತ್ತಿದ್ದರು. ಆದರೆ ಪರಿವರ್ತನೆಯ ಪ್ರಪಂಚ ಪರಿವರ್ತನೆಯ ಆಗ್ತಾ ಆಗ್ತಾ ಈ ಬದಲಾವಣೆಯಾಗಿದೆ. ಈ ಬದಲಾವಣೆಯಲ್ಲೂ ಸಹ ಸರಿಯಾದ ಕ್ರಮವನ್ನು ತಿಳಿದುಕೊಂಡು ನಾವು ಮಾಡಿದರೆ ದೀಪವೇ ನಮಗೆ ಸರ್ವರಕ್ಷೆಯಾಗಿರುತ್ತದೆ. ಯಾವ ಯಂತ್ರ, ಮಂತ್ರ, ತಂತ್ರ ಬೇಕಾಗಿಲ್ಲ, ಯಾವ ಜ್ಯೋತಿಷ್ಯರ ಹತ್ತಿರ ಹೋಗುವುದು ಬೇಕಾಗಿಲ್ಲ. ನಮ್ಮ ಮನೆಯ ದೀಪ ಸರಿಯಾಗಿ ಇಟ್ಟುಕೊಂಡರೆ ಆ ದೀಪವೇ ನಮಗೆ ಬೆಳಕನ್ನು ಕೊಡುತ್ತದೆ, ನಮ್ಮನ್ನು ಅಭಿವೃದ್ಧಿ ಮಾಡುತ್ತದೆ. ಹೀಗಾಗಿ ದೀಪದ ವಿಶೇಷತೆ ತುಂಬ ಮುಖ್ಯವಾಗಿರುತ್ತೆ. ದೀಪವನ್ನು ಇಡುವಾಗ ಯಾವ ದೀಪವನ್ನು ಇಡಬೇಕು ಅಂದರೆ, ಕಾಲು ದೀಪವನ್ನು ಇಡಬೇಕಾ ಅಂದರೆ ಉದ್ದದ ದೀಪ, ಎತ್ತರದ ದೀಪ, ಕಾಲು ಕಂಬದ ದೀಪ ಅಂತಾರಲ್ಲ, ಆ ದೀಪ ಇಡಬೇಕಾ ಅಥವಾ ಚಿಕ್ಕ ದೀಪಗಳನ್ನು ಇಡಬೇಕಾ ಅನ್ನುವುದಾದರೆ ಅದ್ಯಾವುದೂ ಅಲ್ಲ. ನಮ್ಮ ಮನೆಯಲ್ಲಿ ಹಚ್ಚುವ ದೀಪ ದೇವರಿಗೆ ಬೆಳಕಾಗಬೇಕು ಅಷ್ಟೆ. ನಮ್ಮ ಮನೆ ಸಮೃದ್ಧಿಯಾಗಬೇಕೆಂದರೆ ನಮ್ಮ ಮನೆಯ ದೀಪ ಸರಿಯಾಗಿ ಇರಬೇಕು. ಮನೆಗೆ ದೀಪವೇ ಅಲಂಕಾರ.
ದೇವರ ಮನೆ ಶುದ್ಧವಾಗಿರಬೇಕು, ದೇವರ ದೀಪ ಶುದ್ಧವಾಗಿರಬೇಕು, ಹಾಕುವ ಎಣ್ಣೆ ಶುದ್ಧವಾಗಿರಬೇಕು, ಹಾಕುವ ಬತ್ತಿ ಶುದ್ಧವಾಗಿರಬೇಕು. ವೀಕ್ಷಕರೇ, ನೀವು ಹಚ್ಚುವ ದೀಪ ನಿಮಗೆ ಬೆಳಕಾಗಲಿ ಅಂತ ಹೇಳುತ್ತಾ ಇವತ್ತಿನ ವಿಷಯವನ್ನು ಮುಗಿಸುತ್ತಿದ್ದೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತಿದ್ದೇನೆ. ಮತ್ತೊಂದು ವಿಷಯ ಜೊತೆ ಭೇಟಿ ಆಗೋಣ ಅಂತ ಹೇಳ್ತಾ ಧನ್ಯವಾದಗಳು.